ಈಗಷ್ಟೇ ಬಾಣಂತಿಯರ ಸಾವಿನ ಪ್ರಕರಣ ಜೋರಾಗಿರುವ ಬೆನ್ನಲ್ಲೇ ಮತ್ತೊಂದು ಮಹಾ ನಿರ್ಲಕ್ಷ್ಯ ನಡೆದಿದೆ. ಮಕ್ಕಳಿಗೆ ನೀಡುವ ಔಷಧದ ವಿಷಯದಲ್ಲಿ ಪ್ರಮಾದಕಾರಿ ಹೆಜ್ಜೆಯನ್ನ ಆರೋಗ್ಯ ಇಲಾಖೆ ಇಟ್ಟಿದೆ.
ನೋಡಿ, ಸರಿಯಾಗಿ ನೋಡಿ, ಯಾವ ಕಂಪನಿ ಅಂತಿಲ್ಲ, ಯಾವ ಬ್ಯಾಚ್ ಅಂತಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನೀಡ್ತಿರುವ ಔಷಧವಿದು. ಕಂಪನಿ, ಬ್ಯಾಚ್, ಲೈಸೆನ್ಸ್ ನಂಬರ್ ಕಾಣದಂತೆ ಮಾರ್ಕ್. ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡ್ತಿರುವ ಮಕ್ಕಳ ಸಿರಪ್ನಲ್ಲಿ ಪ್ರಮಾದ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸಾವು ಪ್ರಕರಣ ಕೋಲಾಹಲ ಮೂಡಿಸಿದೆ. ಇದರ ನಡುವೆ ಮಕ್ಕಳ ವಿಷಯದಲ್ಲೂ ಆರೋಗ್ಯ ಇಲಾಖೆ ನಿರ್ಲಕ್ಷ್ಯ ಪ್ರದರ್ಶಿಸುತ್ತಿದೆ. 5 ವರ್ಷದಿಂದ 11 ವರ್ಷದೊಳಗಿನ ಮಕ್ಕಳಿಗೆ ಜ್ವರಕ್ಕೆ ನೀಡುವ ಪ್ಯಾರಾಸಿಟಮಲ್ ಸಿರಪ್ನ ಬಾಟಲಿ ಮೇಲೆ ತಯಾರಕ ಕಂಪನಿ, ತಯಾರಿಕೆ ಬ್ಯಾಚ್, ಲೈಸೆನ್ಸ್ ಸೇರಿದಂತೆ ಇನ್ನಿತರ ಮಾಹಿತಿ ಮರೆಮಾಚಿ ವಿತರಿಸಲಾಗ್ತಿದೆ. ಕಪ್ಪು ಬಣ್ಣದ ಮಾರ್ಕರ್ ಬಳಸಿ ಮಾಹಿತಿ ಕಾಣದಂತೆ ಅಳಿಸಿ ಮಕ್ಕಳಿಗೆ ಸಿರಪ್ ನೀಡ್ತಿದೆ. Nelamangala ದ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಕರ್ಮಕಾಂಡ ನಡೆದಿದೆ.
ಮೊದಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಕ್ಕೆ ಭಯ ಬೀಳ್ತಾರೆ. ಯಾಕೆಂದರೆ ಟ್ರೀಟ್ಮೆಂಟ್ ಹೇಗಿರುತ್ತೋ, ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾರೋ, ಇಂಜೆಕ್ಷನ್ ಯಾವ್ದು ಕೊಡ್ತಾರೋ ಅಂತ ಭಯ ಬೀಳ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಗೆ ಈ ಥರ ಮಾಡಿದ್ರೆ ತಪ್ಪಲ್ವ ಸರ್? ಇದನ್ನೆಲ್ಲ ನೋಡಿ ಮಾರ್ಕರಾಗಿ ಅಳಿಸ್ಬಿಟ್ಟು ಕೊಡ್ತಾ ಇದ್ದಾರೆ. ನಾವು ಕೈಗೆ ತಣ್ತಿದ್ದಂಗೆ ನೋಡ್ದೋ, ಇದೇನು ಮಾರ್ಕರಾಗಿ ಅಳಿಸಿದ್ದಾರೆ ಅಂದರೆ ಏನೂ ಇಲ್ಲ ಸರ್, ತೊಗೊಳ್ಳಿ ನೀವು ಅಂತಾರೆ ಅವರು. ಭಯ ಆಗುತ್ತೆ ಸರ್ ಮಕ್ಳಿಗೆ ಹಾಕಕ್ಕೆ. ಒಂದೊಂದು ಮಕ್ಕಳು ಎರಡೆರಡು ಮಕ್ಳು ಇಟ್ಕೊಂಡಿರ್ತಾರೆ. ಏನಾನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಭಾರಿ ತೊಂದರೆ ಆಗ್ತದೆ ಸರ್.
ಕಂಪನಿ ಲೋಪದೋಷವೋ ಕಳಪೆ ಔಷಧವೋ ಗೊತ್ತಿಲ್ಲ, ದೊಡ್ಡ ದೊಡ್ಡ ಲಾಭಿಗೆ ಮಣಿದು ಆರೋಗ್ಯ ಇಲಾಖೆ ಮಕ್ಕಳ ಆರೋಗ್ಯದ ಜೊತೆ ಕಳ್ಳಾಟ ಆಡ್ತಿರುವ ಸಂಶಯ ಮೂಡಿದೆ. ಆದರೆ ಆಸ್ಪತ್ರೆ ಎಎಂಒ ಅವರು ಈ ಬಗ್ಗೆ ಹೇಳೋದೇ ಬೇರೆ. ಕ್ವಾಲಿಟಿ ಚೆಕ್ಗಾಗಿ ಔಷಧವನ್ನ ಲ್ಯಾಬ್ಗೆ ಕಳಿಸಿದ್ವಿ, ಆವಾಗ ಪಾರದರ್ಶಕ ಕಾಪಾಡಲು ಮಾಹಿತಿಯನ್ನ ಮರೆಮಾಚಲಾಗಿದೆ ಅಂತ ಹೇಳಿದ್ದಾರೆ.
ಸೊ ಇದು ಮಾಸ್ಕ್ ಅಂತ ತಾವು ಏನು ಕೇಳ್ತಾ ಇದ್ದೀರೋ, ಇದು ಮಾಸ್ಕ್ ಮಾಡೋದನ್ನು ಕಂಪನಿದು ಹೆಸರು ಮತ್ತು licence number, batch number quality control ಅವರು ಚೆಕ್ ಮಾಡಬೇಕಾದ್ರೆ, ಅದನ್ನು ಲ್ಯಾಬಿಗೆ ಕಳಿಸ್ಬೇಕಾದ್ರೆ ಅವರಿಗೆ ಯಾವುದು ಕಂಪನಿ, ಯಾವ್ದು ಲೈಸೆನ್ಸ್ ನಂಬರು, ಯಾವುದು ಬ್ಯಾಚ್ ನಂಬರ್ ಅಂತ ಗೊತ್ತಾಗಬಾರ್ದು ಅಂತ ಹೇಳಿ ಲ್ಯಾಬ್ಗೆ ಕಳಿಸ್ಬೇಕಾದ್ರೆ ಕ್ವಾಲಿಟಿ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಸರ್ಕಾರ ಏನಿದೆಯೋ ಆ ಇಲಾಖೆಯಿಂದ ಅವರೇ ಮಾಡಿ ಕಳಿಸೋಂಥದ್ದು.
ಕಳಪೆ ಇರುವ ಸಿರಪ್ ಖಾಲಿ ಮಾಡಲು ಹೀಗೆ ಮಾಡಲಾಗ್ತಿದೆಯನ್ನೋ ಆರೋಪ ಕೇಳಿ ಬರ್ತಿದೆ. ಮಕ್ಕಳ ಪ್ರಾಣದ ಜೊತೆ ಆಟವಾಡುವ ಇಂತಹ ಕೆಲಸವನ್ನ ಮೊದಲು ನಿಲ್ಲಿಸಬೇಕಿದೆ. Murthy B, TV9, Nelamangala.